ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಹರಿಣಿ ಮಾತಾಡ್ತಿದ್ದೇನೆ. ಇವತ್ತೇನಪ್ಪ ಅಂದರೆ ನಾನು ಅಪೂರ್ವ, ಅರ್ಜುನ್ ಮತ್ತು ಸಿಸ್ಟಿ. ಸಿಸ್ಟಿ ಯಾರಪ್ಪ ಅಂದರೆ ಸಿಸ್ಟಿ ನನ್ನ ಫ್ರೆಂಡನ ಮಗಳು. ಸೊ ಅವಳಿಗೆ ನಾವು ಅಂದರೆ ಇಷ್ಟ, ನಮಗೆ ಅವಳಂದರೆ ಇಷ್ಟ. ಸೊ ಕ್ಯೂಟ್ ಅಲ್ವ ಅವಳ ಸ್ಮೈಲು? ಎಸ್, ನಮಗೆ ತುಂಬಾ ಇಷ್ಟ ಅವಳಂದರೆ. ನಮ್ಮ ಅಪೂರ್ವಗಂತ ಅವಳಂದರೆ ತುಂಬಾ ಇಷ್ಟ. ಅವಳಿಗೂ ಅಪೂರ್ವ ಅಂದರೆ ಇನ್ನೂ ಇಷ್ಟನೇ. ಓಕೆನಾ? ಇಲ್ಲಿ ನೋಡಿ ಒಂದು ತಮಾಷೆ, ನಾನು video ಮಾಡ್ತಿದ್ದೆ ಅಂತ ಗೊತ್ತಾಗಿ ನಮ್ಮ ಅಶೋಕು ನನ್ನ ಹಸ್ಬೆಂಡು ಮುಖನೇ ತೋರಿಸ್ತಿಲ್ಲ, ಆ ಕಡೆ ತಿರ್ಕೊಂಡಿದ್ದಾರೆ.
ಜಾರುಂಡಿಯಾ ಜಾರುಂಡಿಯಾ ಓಡ್ತೈತೆ.
ಟಿಂಕ ಟಿಂಕ ಇದ್ರ ಬರ್ತೀನಿ ಟಿಂಕ. ಪಾಪ ನಮ್ಮ ಸಿಸ್ಟಿಗೂ ಇಲ್ಲಿ ಬರಬೇಕು ಅಂತ ತುಂಬಾ ಆಸೆ. ಆದರೆ ಏನು ಮಾಡೋಣ, ಅವ್ರ ಮಾಮ ನನ್ನ ಹಸ್ಬೆಂಡು ಬಿಡ್ತಾ ಇಲ್ಲ, ಅಲ್ಲಿ ಜಾರ್ತದೆ ಬೇಡ ಮಗು ಅಂತ ಅವ್ರು ಇಟ್ಕೊಂಡಿದ್ದಾರೆ. ಸೊ ಅದು ನೋಡ್ತಾ ಇದೆ, ನನ್ನನ್ನು ಯಾವ ಕರ್ಕೊಂಡು ಹೋಗ್ತಾರೆ ಕೆಳಗಡೆ ಅಂತ. ಆದರೆ ಅಲ್ಲಿ ಜಾರುತ್ತಲ್ವ, ಸೊ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸೇಫ್ಟಿ ಅಲ್ಲ. ಸೊ ಅವಳು ನಿಂತಾಳೆ, ಅಪೂರ್ವ ಇಲ್ಲಿ ಅವಳ ಹತ್ರ ಮಾತಾಡಿಸ್ತಾ ಇದ್ದಾಳೆ. ಅಪ್ಪ ಮೆಲ್ಲಪ್ಪ. ಈ ಪ್ರಕೃತಿ ಸೌಂದರ್ಯ ಇದೆಯಲ್ಲ, ಛೇ, ನೋಡಿದಾಗ ತುಂಬಾ ಖುಷಿಯಾಗುತ್ತೆ ಅಲ್ವಾ? ನನಗೊಂದು ಈ ಥರ ಪ್ಲೇಸ್ ಅಂದರೆ ತುಂಬಾ ಇಷ್ಟ. ಅದಕ್ಕೆ ಸ್ವಲ್ಪ ಹೊತ್ತು ಸಂಜೆ ಆದ ತಕ್ಷಣ ಈ ಕಡೆ ಬರ್ತಾ ಇರ್ತೀವಿ ನಾವು. ಇವಾಗ video ಮಾಡ್ತಿದ್ದೀನಿ, ಯಾಕಂದರೆ ಮಳೆ ಮುಗಿಯೋ ಹೊತ್ತಿಗೆ ನಾನು video ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಮಳೆ ಸ್ಟಾರ್ಟ್ ಆಗೋ ಮಳೆ ಮಧ್ಯದಲ್ಲಿ video ಮಾಡಿದರೆ ತುಂಬಾ ನೀರಿರ್ತಿತ್ತು. ಬಟ್ ಇವಾಗೆಲ್ಲ ಮಳೆ ಎಲ್ಲ ಕಮ್ಮಿ ಆಗ್ತಾ ಬರ್ತಿದೆ. ಆದರೂ ಒಂದು video ಮಾಡೋಣ ಅಂತ ಸ್ವಲ್ಪ video ಮಾಡಿದ್ದೀನಿ. ಇನ್ನೊಂದು ಪ್ಲೇಸ್ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಕೂಡ ನಾನು ಹೋಗಲಿಕ್ಕಿದ್ದೆ, ಆವಾಗ ಅಲ್ಲೂ video ಮಾಡ್ತೀನಿ. ಅಲ್ಲಿ ಕೂಡ ನೀರು ತುಂಬ ಇದೆ, ಆ ಜಾಗಕ್ಕೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಮ್ಮ ಅಪೂರ್ವಂದು ಗೊತ್ತೇ ಇದೆಯಲ್ಲ, ಎಲ್ಲೋದ್ರೂ ರೀಲ್ಸು ಡ್ಯಾನ್ಸು ಇದು ಬಿಟ್ಟರೆ ನಮ್ಮ ಅಪೂರ್ವನಿಗೆ ಬೇರೆ ಏನೂ ಗೊತ್ತಿಲ್ಲ. ನೋಡಿ ಎಲ್ಲೋಗ್ತಾಳೆ ಅಲ್ಲಿ ಕುಣಿತಾಳೆ ಸೊಂಟ ಇಟ್ಕೊಂಡು.
ತಿರ್ತ್ ಜಾರ್ತ ರೀಲ್ಸ್ ಕಾಮಿಡಿ ಆಪುಂಡು ಅತೆ ಬೊಕ.
<laughs>
ಅಪ್ಪೆ ಅಪ್ಪೆ ಜಾರುಂಡಪ್ಪೆ.
ಇದು ನಮ್ಮ ಮನೆ ಮುಂದೆ ಇರುವ ತೋಡು. ಇಲ್ಲಿ ಕೂಡ ಅಷ್ಟೇ ತುಂಬಾ ನೀರು ಬರ್ತದೆ ನೋಡಿ. ಒಂದು ದೊಡ್ಡ ಮಳೆ ಬಂದರೆ ಸಾಕು, ಇಲ್ಲಿ ತುಂಬಾ ನೀರು ಬರ್ತದೆ.
ನಿಮ್ಗೆ ಆವಾಗಲೇ ನಾನು ಹೇಳಿದೆ, ಒಂದು ಕಡೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನಾನು ಹೋಗ್ತಿದ್ದೀನಿ ಅಂತ. ಆ ಜಾಗ ಇದೇನೆ, ಅಂದರೆ ನನ್ನ ಫ್ರೆಂಡ್ ಮನೆ, ಅಂದರೆ ಫ್ರೆಂಡ್ಗಿಂತ ನಮ್ಮ ರಿಲೇಟಿವ್ಸ್ ಕೂಡ ಅವರು. ಅವ್ರ ಮನೆಯಲ್ಲಿ ಏನಕ್ಕೆ ಹೋಗ್ತಿದ್ದೀವಿ ಅಂದರೆ kidney stonege ಅಲ್ಲೊಂದು ಇದಿದೆ, ಬಾಳೆ ಬಾಳೆಗೋನೆ ಅಂದರೆ ಅಂತ ಹೇಳ್ತಾರೆ, ತುಳುವಿನ ಅದಕ್ಕೆ ಕಲ್ಬಾರೆ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ, ಕಲ್ಬಾರೆ ಅಂತ ಹೇಳ್ತಾರೆ. ಅದ್ರ ಜ್ಯೂಸ್ ಮಾಡಿ ಕುಡಿದ್ರೆ kidney stone ಹೋಗುತ್ತಂತೆ. ಸೊ ಅವ್ರ ಮನೇಲಿದೆ ಅಂತ ಗೊತ್ತಾಯಿತು. ಅದಕ್ಕೆ ನಾನು ಮತ್ತು ನನ್ನ ಹಸ್ಬೆಂಡ್ ಬಂದಿದ್ದೇವೆ. ಅಲ್ಲಿ ಕಾಣ್ತಾ ಇದೆಯಲ್ಲ ಪಿಂಕ್ ಪಿಂಕ್, ಅದು ಅವ್ರ ಮನೆ. ಅವ್ರ ಮನೆಗೆ ಹೋಗಬೇಕಾದ್ರೆ ಇದನ್ನು ದಾಟ್ಕೊಂಡು ಹೋಗಬೇಕು. ಬಟ್ ತುಂಬಾ ಕಷ್ಟ, ಯಾಕಂದರೆ ನಾರ್ಮಲಾಗಿ ಈ ಥರ ಇದ್ರೇ ಹೋಗೋಕೆ ಕಷ್ಟ. ಇನ್ನು ಜೋರು ಮಳೆ ಬಂದರೆ ಮಿನಿ ಹೇಗೆ ಹೋಗೋದಲ್ವ, ತುಂಬಾ ಕಷ್ಟ. ಇದು ನೋಡಿಬಿಟ್ಟು ನನಗೇನೆ ಬೇಜಾರಾಯ್ತು, ಹೇಗೆ ಹೋಗ್ತಾರೆ ಇವರಿಗೆ ಅಂತ ಮನೆಗೆ. ಬಟ್ ಏನು ಮಾಡೋಕ್ಕಾಗಲ್ಲಲ್ವ, ಹಳ್ಳಿ ಅಂದಮೇಲೆ ಈ ಥರ ಎಲ್ಲ ಫೇಸ್ ಮಾಡಲೇಬೇಕಾಗ್ತದೆ. ಸೊ ಇವಾಗ ನಮ್ಮ ಬಂದರು ಅವರು, ನಮ್ಗೆ ನನಗಂತೂ ಇದೆಲ್ಲ ವಸ್ತು, ಅದಕ್ಕೆ ಅವರು ಕೈ ಇಟ್ಕೋತೀನಿ ಬಾ ಬೀಳಬೇಡ ಅಂತ ಕೈ ಇಟ್ಕೊಳ್ತಿದ್ದಾರೆ. ಅಂದರೆ ಈ ಥರ ಒಂಚೂರು ಜಾರಿದ್ರು ಕೆಳಗಡೆ ಬಿದ್ದರೆ ಹೇಳೋದೇ ಬೇಡಪ್ಪ, ನಿಜವಾಗ್ಲೂ ಅದು ನೋಡಿದಾಗ ನಮಗೇನೆ ಭಯ ಆಗ್ತಿತ್ತು ಕೆಳಗಡೆ.
ಒಂದು video ಬರೋದಿಲ್ಲ. ಸೂಪರ್ ತೋಜುಂಡಿ ಸೊತ್ತಲ್ಲ ಬತ್ತಿ ನೆಟ್ಟೆ ಮೀಂದರ false ಬೋರ್ಡ್ ಅದೇ.
ನನ್ನ ಹಸ್ಬೆಂಡ್ ನೋಡಿ, ಅವ್ರು video ಮಾಡಿದರೆ ಓಡ್ತಾರೆ, ಅದಕ್ಕೆ ಅವ್ರ ಮುಖ ತೋರಿಸೋಕ್ಕೋಗಲ್ಲ. ಇದು ನನ್ನ ಫ್ರೆಂಡ್ ಅಮ್ಮ, ಅಂದರೆ ನಮ್ಮ ರಿಲೇಟಿವ್ಸೇ, ನನ್ನ ಚಿಕ್ಕಮ್ಮ ಏನೋ ಬೀಳ್ತಾರೆ. ಇವರು ಪಾಪ ನಾರಾಯಣ್ ಅಂತ, ಅವರೇ ನಮಗೆ ಇದು ಕಟ್ ಮಾಡೆಲ್ಲ ಕೊಡ್ತಾರೆ. ಇವಾಗ ನೋಡಿ ಅಲ್ಲಿ ಗ್ರೀನ್ ಗ್ರೀನ್ ಕಾಣುತ್ತಲ್ಲ, ಅಲ್ಲಿ ತುಂಬಾ ಆಳ ಇದೆ ನೋಡಿ, ಎಷ್ಟು ಗ್ರೀನಾಗಿ ಕಾಣ್ತಿದೆ. ರಾತ್ರಿ ವೇಳೆ ಮಿನಿ ಯಾರದ್ದು ಗೊತ್ತಿಲ್ಲದವ್ರು ಬಂದರೆ ಹೇಳೋದೇ ಬೇಡ. ನೋಡಿ, ಇದು ಹೇಳಿದ್ನಲ್ಲ ಕಲ್ಬಾರ ಅಂತ ಇದೆ. ಇದನ್ನು ಕಟ್ ಮಾಡಿ ತೆಗೆದೇ ಒಂದು ಸಾಹಸ ಅಂತ ಹೇಳೋದು ತುಂಬಾ ಕಷ್ಟ ಇದೆ. ಪಾಪ ನಮಗೋಸ್ಕರ ಅವ್ರು ತೆಗೆದು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಅದರಲ್ಲೂ ನಾನಂತೂ ತಮಾಷೆ ಮಾಡ್ತಾ ಇದ್ದೇನೆ ಅವರಿಗೆ ಪಾಪ. Thank you so much ನಾರಾಯಣಣ್ಣ.
ದೇವನ ಬರ್ತೇನೆ.
ಹಾ.
ದೇವನ ಬರ್ತೇನೆ ಕೊನ್ನಾಗ.
ಅಂದ ಒಂದು stone ಗುಂದೆನಾ?
ಆಯ್ತು. ಹಾ.
stone ಗುಂದೆನೊಂದು ಕಲ್ಲು ಗುಂದೆನಾ?
ಹಾ. ಮೋನ ಆಯ್ ಬೊಳಂಡೆ.
ಹಾ.
ರಾಜನ ಮಗಳ ಗಣನೆ.
ಹಾ.
I ಕಟ್ಟು ಇದು ಕಡಪೆ ಇದ್ದೆ ಕೈಲಿತ್ತು.
ಹಾ.
ತಿಂದೇನು ಉದ್ದೇಶ.
ಅತ್ತೆ ಒಂದು ದಾದೆ ಖಾಲಿ ಕಡೆದು ಪರ್ಪುನನ?
ಹಾ.
ಖಾಲಿ ಕಡೆಪುನ್ ಪರ್ಪುನತೆ.
ಕೈಪತ್ತು.
ಅದು ಕಡೆಪುನ್ ಕಡೆಪುನ್ ಜ್ಯೂಸ್ ಮಲ್ ಪರ್ಪುನತೆ.
ಒಂದು ಒಂದು ಕಂಡೆತ್ತು.
ಹಾ, ಅವ್ವೋಡ
ಹಾ.
ತಿರ್ತಿರ್ ಕಂಡೆಂಡ ಅವ್ವ.
ಹಾ. ಬೊಕ್ಕ ನಿಗೆ ದೂರ ಬಂದತ್ತ.
ಹಾ.
ಇಲ್ಲ ಕಲ್ಪೆತ್ತ.
ಹಾ.
ಅದು ಈ ಪಂಗ ಹೊಟ್ಟೆ ದೆಪ್ಪೊಡು ಗುರ್ಲಿ.
ಹಾ.
ಆ ಪ್ಲಾಸ್ಟಿಕ್ ಬಾಲ್ ಬಟನ್ ಕಂಕಳ ಉಂಟು.
ಹಾ.
ಆಯ್ತು, ನೀರು.
ಜ್ಯೂಸ್ ಲಾಕ ಅವು ಪರೋಡಿ ಗೆತ್ತಾ ನಾನು ಪಂಡೇರ ಅವಲ್ಲ.
ನೋಡಿ, ಫೈನಲಿ ಅಷ್ಟು ತೆಗೆದ್ಮೇಲೆ ಅದರಲ್ಲಿ ಎಷ್ಟು ಸಿಗುತ್ತೆ ಅಂತ, ಇಷ್ಟೇ ಚಿಕ್ಕದು ಸಿಗುತ್ತೆ. ಇದರಲ್ಲೂ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಲಿಕ್ಕಿದೆ ಅಂತ ಹೇಳಿದರು ಅವರು. ನೋಡಿ, ಇಷ್ಟು ಚಿಕ್ಕದೇ ಸಿಕ್ಕಿದೆ, ಬಟ್ ತುಂಬಾ ಕಷ್ಟಪಟ್ಟು ತೆಗೆದ್ರು ಅವರು ಪಾಪ.
ಅವು ಕಂಡೆನಾ?
ನೋಡಿ, ಇಷ್ಟೇ ಇಷ್ಟು, ಬಟ್ ಇದು ತುಂಬಾ ಒಳ್ಳೆಯದಂತೆ. ಇದರ ನೀರು ಕುಡಿಬೇಕು ಅಂತ ಹೇಳಿದರು.
ಹಾ.
ಅಲ್ಲೇನು ತೂತು ಮಾಡಿಬಿಟ್ಟು ಜೀರಿಗೆ ಹಾಕಿಬಿಟ್ಟು ಅದು ಹೇಳ್ತಿದ್ದಾರೆ ಅವರು.
ಹಾ. ಹಾ. ಆಯ್ನ್ ಪರೋಡು
ಅವನ್ ದೆಪ್ಪೊಡು, ಇವ ದೆಪ್ಪೊಡು ದೆತ್ತಿದ್ದು ಸಕ್ಕರೆ ನೀರು ಪಾಡು.
ಅಂದ
ಹ್ಞೂ.
ಅಂಡ. ಅವು ಒಂಜಿ ಯೂಸ್ ಆಪುನತೆ ಪ್ಯಾಕೆಟ್ ಹಾಕ್ಲಿಕ್ಕೆ ಮರ್ದು ಐಕ್.
ಇದು ಅವ್ರ ಮನೆ. ನಾವು ಹೋಗ್ತೀವಿ ಅಂದರು, ಅವರು ನಮ್ಮನ್ನು ಬಿಡಲೇ ಇಲ್ಲ. ಕಾಫಿ ಕುಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಅವ್ರ ಮನೆಗೆ ಕಾಫಿ ಕುಡಿಯೋಕ್ಕೆ ಅಂತ ನಾವು ಹೋಗ್ತಿದ್ದೀವಿ.
ಮಾಮಿ ಪಂಡೇರ್ ಅವು ಕಲ್ಬಾರ ಅತ್ತಿಪ್ಪು ನೀರ್ ಬಾರೆ ಬಂಡೇರ್.
ಅತ್ತ ನೀರು ಬರಲ್ಲ ಅವು. ಅವು ಬೇಕು, ಅವು ಬೇಕು.
ಎತ್ತ ನೆಕ್ಕೇನ ಪುದಾರ್?
ನೀರು ಬರ್ರೆ.
ಅತ್ತ ಐಕೇನ ಪುದಾರ್ ಐಕ್?
ಕಲ್ ಬರ್ರೆ.
ನೆಕ್ಕೆ ಕಲ್ಬಾರನ ಪುದಾರ್?
ಇಡೀ ಕೈ ಕಾಯಿ.
ಹಾಂ, ಕಲ್ ಬರ್ರೆ.
ಕಲ್ಲು ಬೇರೆ ಬೊಕ್ಕೊಂಜಿ, ಕಲ್ಲು ಬೇರೆ ಬೇತೆ ಅಮ್ಮ ಪನ್ನೆ ಕಲ್ಲು ಬೇರೆ ಬೊಕ್ಕೊಂಜಿ ಸಾಧಾರಣ.
ಒಂದು ಹಾ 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 ಹಾ.
ಅವು ಇದು ಮಲ್ಲ ಅವು ಕಂಡು ಎಪ್ಪ ಅವು ಬುಪ್ಪುಜಿ ದೆಪ್ಪದ ಅವು ವಿದೇಶ ಬಟ್ಟ ಮಾತ್ರ.
ಓಕೆ, ಫೈನಲಿ ನಮಗೆ ಕಾಫಿನೂ ಕೊಟ್ಟರು, ಹಾಗೆ ಹಪ್ಪಳನೂ ಕೊಟ್ಟರು. ಬಿಸಿ ಬಿಸಿಯಾಗಿ ಮಳೆಗೆ ಅಂತೂ ಸಖತ್ತಾಗಿತ್ತು. ತಿನ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ನಾನು ಮತ್ತು ಅಶೋಕ್, ಅಂದರೆ ನನ್ನ ಹಸ್ಬೆಂಡು.
ಅವು ಗುಂಡಿಗೆ ಬಾಬು ಓಯ್ ಬೊಜ್ಜತ್ ಪಾಪುಂಡು
ಈ ಮೂಲ ಗಟ್ಟಿ ಪಾತ್ರ.
ಬಾಬು ನೂಕೊಂಡ್ ಬಾಬು ನಾವು.
ಐಕ್ ಎಂಚ ಪೋವೊಡುಂದು ಗೊತ್ತುಂಡ ಎಕಡ್ದ್ ಪೋಂಡ.
ಇದು ನಮ್ಮನೆಗೆ ಹೋಗಬೇಕಾದ್ರೆ ದಾಟಬೇಕಾಗಿರೋ ಸಂಕ. ಇದು ನಮ್ಮನೆ ಹತ್ತಿರ ಇರೋದು. ಇದು ಮಾಮೂಲಿನೇ, ಬಟ್ ತುಂಬ ಮಳೆ ಬಂದಿರುವ ಕಾರಣ ತುಂಬಾ ನೀರು ಬರ್ತಾ ಇದೆ ನೋಡಿ. ಬೊಲ್ಲ ಅಂತ ಹೇಳ್ತೀವಿ ನಾವು ತುಳಿನಲ್ಲಿ. ನಮ್ಮ ಹಸ್ಬೆಂಡ್ ಕಾಯ್ತಾ ಇದ್ದಾರೆ, ಅಶೋಕು. ನನ್ನ ಹಸ್ಬೆಂಡ್ ಅಲ್ಲೇ ನಿಂತ್ಕೊಂಡು ಕಾಯ್ತಿದ್ದಾರೆ, ಬಾ ಮಾರೈತಿ ಸಾಕು ಬಾ ಮಾರೈತಿ ಅಂತ. ಬಟ್ ನಾನು ನಿಮಗೆಲ್ಲ ಈ ಥರ ತೋರಿಸ್ಬೇಕು ಈ ಥರ ಪ್ಲೇಸನ್ನು ಅಂತ ನಾನು video ಮಾಡ್ತಿದ್ದೀನಿ. ಯಾಕಂದರೆ ಕೆಲವರು ಸಿಟಿಲಿ ಇರ್ತಾರೆ, ಈ ಥರ ಎಲ್ಲ ಪಾಪ ಅವ್ರಿಗೆ ನೋಡೋಕ್ಕೆ ಸಿಗಲ್ಲ. ನಾನು ಸಿಟಿ ಅವಳೆ, ಬಟ್ ಮದುವೆಯಾಗಿ ಇಲ್ಲಿ ಬಂದುಬಿಟ್ಟು ನಾನು ಎಂಜಾಯ್ ಮಾಡ್ತಿದ್ದೀನಿ. ಪಾಪ ಕೆಲವ್ರಿಗೆ ಇದೆಲ್ಲ ನೋಡಲಿಕ್ಕೇ ಸಿಗಲ್ಲ, ಅದಕ್ಕೆ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೇನೆ. ಓಕೆ, ನಾನಿವತ್ತು ಎಲ್ಲೆಲ್ಲಿ ಹೋಗಿದ್ದೀನಿ ಅಲ್ಲೆಲ್ಲ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೀನಿ ಅಲ್ವಾ. ಸೊ ಇವಾಗ ನಾವು ಮನೆಗೆ ಹೋಗ್ತಿದ್ದೀವಿ. ನನ್ನ ಹಸ್ಬೆಂಡ್ ಅಂತ ಅಲ್ಲಿ ಕರಿತಿದ್ದಾರೆ, ಸಾಕು ಬಾ ಮರದೆ ಮಳೆ ಬರ್ತಾ ಇದೆ ಅಂತ. ಸೊ ನಾನೀಗ ಫೈನಲಿ ಇವಾಗ ಮನೆಗೆ ಹೋಗ್ತಿದ್ದೀನಿ. ಸೊ ನಾನು video ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂಚು ಪೋಯ್ ದುಂಬು ದುಂಬೈ.
ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Okay, one minute one minute ಅಲ್ಲಿ
ಇದು ನಮ್ಮ ರಿಲೇಟಿವ್ಸ್ ಮನೆ ದಾರಿ.
ಅವರಿಬ್ಬರು ಮಕ್ಕಳಿದಾರಲ್ಲ ಹುಡುಗರೆ, ಬಟ್ ಏನಂದರೆ ಅವ್ರಿಗೆ ತುಂಬಾ ಕ್ರೇಜ್. ಅಲ್ಲಿ ಗಾರ್ಡನ್ ಥರ ಮಾಡಿದ್ದಾರೆ, ಈ ಥರ ನೀರು ಬರೋರ್ದು ತೋಡು ಅಂತ ಹೇಳ್ತೀವಿ ನೋಡಿ, ಆ ಥರ ಎಲ್ಲ ಚೆನ್ನಾಗಿ ಅವರೊಂಥರ ತುಂಬ ಕ್ರಿಯೇಟಿವಿಟಿ ಇಬ್ಬರೂ ನೋಡಿ.
ದಾಲೇಜ್ ನೆಟ್ ನೀರು.
ಈ ಥರ ಎಲ್ಲ ಮಾಡಿಬಿಟ್ಟು ಈ ಥರ ನೀರು ಬಂದು ನೀರು ಬರೋ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಅಲ್ವಾ. ನನಗಂತೂ ಈ ಪ್ಲೇಸ್ ಅಂತೂ ತುಂಬ ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಸೊ ಇದನ್ನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಸೊ ಎಂಜಾಯ್ ಮಾಡಿ. Okay, bye bye.